ಅದಕ್ಕೆ ಅವರು ಈ ಲೋಕದೊಳಗ ವಿಶ್ವಗುರು ಅನ್ಸ್ಕೊಂಡಿರ್ತಕ್ಕಂಥ ಮಾತು. ಅದಕ್ಕೆ ಪುಣ್ಯಾತ್ಮರೇ, ನಾವೊಂದಿಷ್ಟು ಎಲ್ಲ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ನಿಟ್ಟಿನೊಳಗೆ ನಮ್ಮ ಹೊಟ್ಟೆ ತುಂಬಿದ ಬಳಿಕ ಇನ್ನೊಬ್ರು ಬದುಕಲಿ ಅಂತಕ್ಕಂಥ ಭಾವನೆ ಒಳಗೆ ನಾವೆಲ್ಲ ಬದುಕೋಣ ಅಂತಕ್ಕಂಥ ಮಾತನ್ನ ಹೇಳಿ ಮತ್ತೊಮ್ಮೆ ವೇದಿಕೆ ಮೇಲಿರ್ತಕ್ಕಂಥ ಎರಡೂ ಸಂಘದವರಿಗೆ ತಮಗೆಲ್ಲ ಶುಭವನ್ನು ಕೋರಿ ಮತ್ತೊಮ್ಮೆ ಎಲ್ಲ ಶರಣರಿಗೂ ಕೂಡ ಧನ್ಯವಾದಗಳು ಹೇಳಿ ನನಗಿಲ್ಲಿ ಕರೆಸಿ ವಿಶೇಷವಾಗಿ ಬಹಳ ದೊಡ್ಡ ಜವಾಬ್ದಾರಿಯನ್ನು ಕೊಟ್ಬಿಟ್ರೆ ಇವತ್ತು ನಾಗಪ್ಪ ಒಡೆಯರ್. ಆ ಜವಾಬ್ದಾರಿ ನನ್ನಿಂದ ನಿರ್ವಹಿಸೋ ಶಕ್ತಿ ಐತೋ ಇಲ್ಲೋ ಅವ್ರಿಗೆ ಗೊತ್ತಿರ್ತಕ್ಕಂಥದ್ದು. ಆದ್ರೆ ಒಟ್ಟಿನ ಮೇಲೆ ನನ್ನ ವಿಚಾರ ಏನು ಅಂತ ಕೇಳಿದ್ರೆ ಎಲ್ಲರೂ ಒಳ್ಳೆಯದಾಗಲಿ, ಒಳ್ಳೇದು ಮಾರ್ಗಕ್ಕೆ ಸಾಗೋಣ. ಯಾಕಂದ್ರೆ ನಾನೊಬ್ಬ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಕೂಡೋಕ್ಕಿಂತಲೂ ಅರ್ಧ ಇದ್ರೂ ಕೂಡ ಎಲ್ಲರೂ ಕೂಡಿ ತಿಂದು ಈ ಒಳ್ಳೆ ಜೀವನವನ್ನು ಸಾಗಿಸೋಣ ಅಂತಕ್ಕಂಥ ವಿಚಾರ ಬಂದಿರತಕ್ಕಂಥದ್ದು. ಅಂತ ವಿಚಾರದೊಳಗೆ ತಾವು ಕೂಡ ಪಾದಾರ್ಪಣೆ ಮಾಡ್ತಾರೆ. ನಿಮ್ಮ ಮಾಡ್ತಕ್ಕಂಥ ಸೇವೆ, ಪ್ರವಚನ ಇರ್ಬೋದು, ನಿಮ್ಮ ಸತ್ಸಂಗ ಸೇವೆ ಇರ್ಬೋದು, ನಿರಂತರವಾಗಿ ಸಾಗಲಿ. ಒಂದು ಮಾತನ್ನ ಹೇಳ್ತಾ ಇದ್ದೀನಿ, ಈ ಪಾರಮಾರ್ಥವನ್ನ ದುಡ್ಡಿನಿಂದ ಯಾರು ಅಳಿಲಿಕ್ಕೆ ಹೋಗ್ಬೇಡ್ರಿ. ನೀವು ಗುರುಪುತ್ರ ಆದವ್ರು ಅದನ್ನೇ ಮಾಡ್ಬೇಕು, ರೊಕ್ಕಗಳು ಮಾಡಕ್ ಬಂದವ್ರಿಗೂ ಮಾಡುವಾರಕ ಈ ದುಡ್ಡಿನಿಂದ ಪಾರಮಾರ್ಥನ ಅಳತೆ ಮಾಡೋದು ಬೇಡ. ಆ ಭಗವಂತ ಕೊಟ್ಟೆ ಕೊಡ್ತಾನೆ. ಯಾಕೆ ಒಂದು ಮಾತು ಹೇಳ್ತಾ ಇದ್ದೀನಿ ಅಂತ ಕೇಳಿದ್ರೆ, ನನ್ನ ವಿಚಿತ್ರ ಸನ್ನಿವೇಶ ಒಂದು ಮಾತು ಹೇಳ್ತೀನಿ. ನಾ 5 ಬೋರ್ ಹೊಡೆದಿದ್ದೀನಿ ನಮ್ಮ ಮಠದಾಗ, ಒಂದ್ ಹನಿ ನೀರು ಬಿದ್ದಿಲ್ಲ. ನಾವು ಈಗ 3-4 ತಿಂಗಳ ನೀರು ಕೊಂಡ್ತಿರ್ತೀವಿ. ನಾನು 3 ದಿವಸ ಹೊರಗೆ ತಿರುಗಾಡಕತ್ತೀನಿ. ಒಬ್ಬನ ಮದ್ವೆ ನಿಂತೈತೆಪ್ಪ ಅಂತ ಬಂದು ರಾತ್ರಿ ಕೂತಿದ್ದ, ಅವನಿಗೆ 50,000 ರೂಪಾಯಿ ಕೊಟ್ಟಿನಿ. ನನಗೆ 50,000 ಬೋರ್ ಹೊಡಿಬೋದಾಗಿತ್ತು. ಆದ್ರೆ ಒಂದ್ ಮಾತು ಹೇಳ್ತಾನೆ, ಕೊಟ್ಟದ್ದು ತನಗೆ ಬಚ್ಚಿಟ್ಟದ್ದು ಪರರಿಗೆ ಅಂತಾರಲ್ಲ, ಹಂಗೆ ನೀನೆ ರಾತ್ರಿ ಪುಣ್ಯಾತ್ಮರೇ 8-9 ಮಂದಿ ಎಲ್ಲಾ ಭಕ್ತರು ಕೂಡ್ಕೊಂಡು ಬೋರ್ ಗಾಡಿ ತಗೊಂಡು ನೀರ್ ಹೇಳೋನ್ ಕರ್ಕೊಂಡು ಬಂದ ರಾತ್ರಿ ಪುಣ್ಯಾತ್ಮರೇ 600 ಫೂಟ್ ಬೋರ್ ನೀ 2 ಇಂಚ್ ನೀರ್ ಬೀಳತಕ್ಕ ಅಲ್ಲೇ ಮುಂದೆ ಕೂತ್ಬಿಟ್ಟಾರ. ನನ್ ಕಣ್ಣ ನೀರ್ ಬಂದ್ಬಿಟ್ಟು ಇನ್ನೊಂದು ಜಗತ್ತಿನಾಗಿಂತ ಜನ ಅದಾರಪ್ಪ, ಕಷ್ಟಕ್ಕೆ ಸಹಾಯ ಮಾಡ್ತಕ್ಕಂಥ ಜನ ಅದಾರ. ಅದಕ್ಕೆ ನಾವು ಕೂಡ ಪುಣ್ಯಾತ್ಮರ ಅದಕ್ಕೆ ಅವನಿಗೆ ಚಿಂತೆ ಐತಿ. ಅದಕ್ಕೆ ನಾವೆಲ್ಲರೂ ಒಳ್ಳೆ ಕಾರ್ಯವನ್ನು ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳಿ ಮತ್ತೊಂದು ತಮ್ಗೆಲ್ಲ ಶುಭವನ್ನು ಕೋರಿ ನನಗೆ ಅನಿವಾರ್ಯತೆ ಇರ್ತದೆ. ಮಠದೊಳಗೆ ಜನ ಭಾಳ ಬಂದು ಕೂತಿರ್ತಾರೆ, ಇವತ್ತು ಸೋಮವಾರ ರೀತಿ ಇರ್ತಕ್ಕಂಥದ್ದು. ಅದಕ್ಕೆ ತಮಗೆಲ್ಲ ಶುಭವನ್ನು ಕೋರಿ ಮತ್ತೊಮ್ಮೆ ಪರಮ ಪೂಜ್ಯರ ಆಶೀರ್ವಾದ ನನಗೆ ಇರಲಿ ಅಂತ ತಿಳ್ಕೊಂಡು ನಮ್ಮ ಪರಮೋಕ್ಷ ದೇವರಿಗೆ ನಮಗೆಲ್ಲ ಶರಣಾರ್ಥಿ ಹೇಳಿ ನಾನು ಮಾತಾಡ್ತೀನಿ. ಯಾಕಂದ್ರೆ ಅವ್ರು ನೋಡ್ಲಿಕ್ಕೆ ಹಂಗೆ ಇರಬೇಕು, ಖರೆ ಒಳಗಿರ್ತಕ್ಕಂಥ ಶಕ್ತಿ ಪುಣ್ಯಾತ್ಮ ಯಾವ ಹುತ್ತಿನೊಳಗೆ ಯಾವ ಹಾವಡಿಗೆ ಗೊತ್ತಿಲ್ಲ ಅಂತ ಒಂದು ವಿಶೇಷವಾಗಿರ್ತಕ್ಕಂಥ ತಮ್ಮ ಜೀವನ ಸಾಕಿಕೊಂಡು ಬಂದಿರ್ತಕ್ಕಂಥ ಅವರಿಗೆ ತಮಗೆಲ್ಲ ಶುಭವನ್ನು ಕೋರಿ ನಾನು ಮಾತಾಡ್ತೀನಿ.